Bigg Boss ಮನೆಯಲ್ಲಿ ಅಮಾಯಕನಂತೆ ನಟಿಸುತ್ತಿರುವುದು ಯಾರು? ಡಬಲ್ ಸ್ಟಾಂಡರ್ಡ್ ಯಾರಿಗಿದೆ? bigg boss kannada ಹತ್ತು ಕಾರ್ಯಕ್ರಮದಲ್ಲಿ ಸದ್ಯ ಎಂಟು ಸ್ಪರ್ಧಿಗಳು ಇದ್ದಾರೆ. ಎಂಟು ಮಂದಿ ಪೈಕಿ ಯಾರು ಯಾವ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ? ಆಟದಲ್ಲಿ ಮುಂದೆ ಹೋಗಲು ಸ್ಪರ್ಧಿಗಳು ಮಾಡುತ್ತಿರುವ ತಂತ್ರಗಳು ಏನೇನು? ಇಲ್ಲಿದೆ ಮಾಹಿತಿ. ಬಿಗ್ ಬಾಸ್ ಮನೆಯಲ್ಲಿ ಯಾರು ಯಾವ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ? bigg boss kannada ಹತ್ತು ಕಾರ್ಯಕ್ರಮ ಆರಂಭವಾಗಿ ಹದಿನಾಲ್ಕನೇ ವಾರ ಚಾಲ್ತಿಯಲ್ಲಿದೆ. ಹದಿನಾಲ್ಕನೇ ವಾರ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ವಿಶೇಷ ಚಟುವಟಿಕೆ ನೀಡಿದರು. ಆಟದಲ್ಲಿ ಮುಂದೆ ಹೋಗಲು ಕೆಲ ಸ್ಪರ್ಧಿಗಳು ನಿರ್ದಿಷ್ಟ ಕಾರ್ಡ್ ಪ್ಲೇ ಮಾಡುತ್ತಿದ್ದಾರೆ ಎಂದು ಕೆಲ ಸ್ಪರ್ಧಿಗಳು ಆರೋಪಿಸುತ್ತಾ ಬಂದಿದ್ದಾರೆ. ಒಮ್ಮತದ ಪ್ರಕಾರ ಯಾರ್ಯಾರು ಯಾವ್ಯಾವ ಕಾರ್ಡ್ ಬಳಸುತ್ತಿದ್ದಾರೆ ಎಂದು ಸ್ಪಷ್ಟವಾಗಿ ತಿಳಿದುಕೊಳ್ಳುವ ಉದ್ದೇಶದಿಂದ ಬಿಗ್ ಬಾಸ್ ವಿಶೇಷ ಚಟುವಟಿಕೆ ಘೋಷಿಸಿದರು. ಇದರ ಅನುಸಾರ ಯಾರ್ಯಾರು ಯಾವ್ಯಾವ ಕಾರ್ಡ್ ಪ್ಲೇ ಮಾಡುತ್ತಿದ್ದಾರೆ ಅಂತ ಸ್ಪರ್ಧಿಗಳು ಚರ್ಚಿಸಿ ಒಮ್ಮತದ ನಿರ್ಧಾರ ತೆಗೆದುಕೊಳ್ಳಬೇಕಿತ್ತು. ಈ ಚಟುವಟಿಕೆಯಲ್ಲಿ ಯಾರ್ಯಾರಿಗೆ ಯಾವ್ಯಾವ ಕಾರ್ಡ್ ಸಿಕ್ತು ಗೊತ್ತಾ? ಎಮೋಷನ್ ಕಾರ್ಡ್, ಆರೋಪ ಕಾರ್ಡ್, ಅಮಾಯಕ ಕಾರ್ಡ್, ಪ್ರಚೋದಿಸುವ card, double standard card, diplomatic card ಯಾರ ಪಾಲಾಯಿತು? ಇಲ್ಲಿದೆ ನೋಡಿ ಸಂಪೂರ್ಣ ಮಾಹಿತಿ. ಬಾಯಿ ಬೊಂಬಾಯಿ ಕಾರ್ಡ್ ಅಸಂಬದ್ಧವಾಗಿ ಮಾತಾಡ್ತಾರೆ, ಲೌಡ್ ಆಗಿ ಮಾತಾಡ್ತಾರೆ, ಬೆನ್ನ ಹಿಂದೆ ಕೆಡುಕು ಮಾತಾಡ್ತಾರೆ ಎಂಬ ಕಾರಣಕ್ಕೆ ತುಕಾಲಿ ಸಂತು ಅವರಿಗೆ ಬಹುಮತನ ಅನುಸಾರ ಬಾಯಿ ಬೊಂಬಾಯಿ ಕಾರ್ಡ್ ಸಿಕ್ಕಿದೆ. ಎಮೋಷನ್ ಕಾರ್ಡ್ ತನ್ನ ಸ್ವಾರ್ಥಕ್ಕೋಸ್ಕರ ಬೇರೆಯವರ ಭಾವನೆಗಳೊಂದಿಗೆ ಆಟಾಡ್ತಾರೆ ಎಂಬ ಕಾರಣಕ್ಕೆ ಬಹುತೇಕರು ಸಂಗೀತಾಗೆ ಎಮೋಷನ್ ಕಾರ್ಡ್ ಕೊಟ್ಟಿದ್ದಾರೆ. ಆರೋಪ ಕಾರ್ಡ್ ಉಸ್ತುವಾರಿಗಳನ್ನ ಬ್ಲೇಮ್ ಮಾಡ್ತಾರೆ ಎಂಬ ಕಾರಣಕ್ಕೆ ಆರೋಪ ಕಾರ್ಡ್ ತುಕಾಲಿ ಸಂತು ಪಾಲಾಗಿದೆ. ಅಮಾಯಕ ಕಾರ್ಡ್ ಡ್ರೋನ್ ಪ್ರತಾಪ್ ಅಮಾಯಕ ಅಲ್ಲ, ಆದರೆ ಅಮಾಯಕನಂತೆ ನಟಿಸ್ತಾರೆ ಅಂತ ಹೇಳಿ ಒಮ್ಮತದ ಅನುಸಾರ ಅಮಾಯಕ ಕಾರ್ಡ್ ಡ್ರೋನ್ ಪ್ರತಾಪ್ ಪಾಲಾಯಿತು. ಪ್ರಚೋದಿಸುವ ಕಾರ್ಡ್ ಹೆಚ್ಚು ಪ್ರಚೋದನೆ ಮಾಡೋದು, ಪ್ರಚೋದನಾತ್ಮಕ ಮಾತುಗಳನ್ನಾಡೋದು ವಿನಯ್ ಎಂದಿದ್ದಾರೆ ಬಹುತೇಕ ಸ್ಪರ್ಧಿಗಳು. ಅದಕ್ಕೆ ಪ್ರಚೋದಿಸುವ ಕಾರ್ಡ್ ವಿನಯ್ಗೆ ಲಭಿಸಿದೆ. ಡಬಲ್ ಸ್ಟಾಂಡರ್ಡ್ ಕಾರ್ಡ್ ತಾವು ಮಾಡೋದೆಲ್ಲ ಸರಿ, ಬೇರೆಯವರು ಮಾಡಿದ್ದು ತಪ್ಪು ಅಂತ ಸಂಗೀತ ಹೇಳ್ತಾರೆ ಅಂತ ಬಹುತೇಕರು ಅಭಿಪ್ರಾಯಪಟ್ಟಿದ್ದಾರೆ. ಹೀಗಾಗಿ ಡಬಲ್ ಸ್ಟಾಂಡರ್ಡ್ ಕಾರ್ಡ್ ಸಂಗೀತ ಪಾಲಾಗಿದೆ. ಡಿಪ್ಲೊಮ್ಯಾಟಿಕ್ ಕಾರ್ಡ್ ಒಳ್ಳೆಯ ಟ್ಯಾಗ್ಗಳನ್ನು ತುಕಾಲಿ ಸಂತುಗೆ ಕೊಡ್ತಾರೆ, ಹಾಶ್ ಟ್ಯಾಗ್ಗಳನ್ನು ಬೇರೆಯವರಿಗೆ ಕೊಡ್ತಾರೆ ಅಂತ ಹೇಳಿ ವರ್ತೂರು ಸಂತೋಷ್ಗೆ ಬಹುತೇಕರು ಡಿಪ್ಲೊಮ್ಯಾಟಿಕ್ ಕಾರ್ಡ್ ಕೊಟ್ಟರು. ಬಲಿಪಶು ಕಾರ್ಡ್ ಬಾತ್ರೂಮ್ಗೆ ಹೋಗಿ ಅಳೋದು, ಸಿಂಪತಿ ಗಳಿಸುವುದನ್ನ ಡ್ರೋನ್ ಪ್ರತಾಪ್ ಮಾಡ್ತಾರೆ ಅಂತ ಬಹುತೇಕರು ಹೇಳಿದರು.
ಹೀಗಾಗಿ ಬಲಿಪಶು ಕಾರ್ಡ್ ಡ್ರೋನ್ ಪ್ರತಾಪ್ ಪಾಲಾಗಿದೆ. ಫ್ರೆಂಡ್ ಕಾರ್ಡ್ ಸ್ನೇಹಿತರನ್ನು ಬಳಸಿಕೊಳ್ಳುತ್ತಿದ್ದಾರೆ ಎಂಬ ಕಾರಣಕ್ಕೆ ಫ್ರೆಂಡ್ ಕಾರ್ಡ್ ಕಾರ್ತಿಕ್ಗೆ ಲಭಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ಮೇಲೂ ಆರೋಪ ಮಾಡುವ ವ್ಯಕ್ತಿತ್ವ ಯಾವ ಸ್ಪರ್ಧಿಗೆ ಇದೆ? ಬಿಗ್ ಬಾಸ್ ಮನೆಯಲ್ಲಿ ಹೊಸದೊಂದು ಟಾಸ್ಕ್ ನಡೆದಿದೆ. ಒಂದಷ್ಟು ಕಾರ್ಡ್ಗಳನ್ನು ನೀಡಿ ಇದು ಯಾರಿಗೆ ಸಲ್ಲುತ್ತದೆ ಎಂಬುದನ್ನು ಸ್ಪರ್ಧಿಗಳು ಹೇಳಬೇಕು ಎಂದು ಬಿಗ್ ಬಾಸ್ ಹೇಳಿದ್ದಾರೆ. ಆಗ ಯಾವ ಸ್ಪರ್ಧಿ ಯಾವ ಕಾರ್ಡ್ ಅನ್ನು ಯಾರಿಗೆ ನೀಡಿದರು? ಇಲ್ಲಿದೆ ಮಾಹಿತಿ. ಬಿಗ್ ಬಾಸ್ ಮನೆಯಲ್ಲಿ ಆರೋಪದ ಕಾರ್ಡ್ ಯಾರು ಬಳಕೆ ಮಾಡ್ತಾರೆ? ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ಕೇಳಿ ಬರುವ ಒಂದು ಮಾತು ಎಂದರೆ, ನೀನು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತೀಯಾ, ನೀನು ಅಮಾಯಕನ ಕಾರ್ಡ್ ಪ್ಲೇ ಮಾಡ್ತೀಯಾ, ನೀನು ಎಮೋಷನಲ್ ಕಾರ್ಡ್ ಪ್ಲೇ ಮಾಡ್ತೀಯಾ ಅಂತ. ಇದೀಗ ಅಂಥದ್ದೇ ಕಾರ್ಡ್ಗಳನ್ನು ಬಿಗ್ ಬಾಸ್ ಮನೆಯೊಳಗೆ ಕಳುಹಿಸಲಾಗಿದೆ. ಆರೋಪದ ಕಾರ್ಡ್, ಅಮಾಯಕನ card, emotional card, sympathy card, double standard card, ಬಲಿಪಶು ಕಾರ್ಡ್, ಪ್ರಚೋದಿಸುವ ಕಾರ್ಡ್, ಸಿಂಪತಿ ಕಾರ್ಡ್ ಹೀಗೆ ಒಂದಷ್ಟು ಕಾರ್ಡ್ಗಳನ್ನು ಕಳುಹಿಸಿ ಇವುಗಳನ್ನು ಅದಕ್ಕೆ ತಕ್ಕಂತೆ ಇರುವ ಸ್ಪರ್ಧಿಗಳಿಗೆ ನೀಡಬೇಕು ಎಂದು ಹೇಳಲಾಯಿತು. ಅದರಲ್ಲಿ ಆರೋಪದ ಕಾರ್ಡ್ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಅದನ್ನು ಯಾರಿಗೆ ಯಾರು ನೀಡಿದರು? ಅಂತಿಮವಾಗಿ ಯಾರಿಗೆ ಈ ಕಾರ್ಡ್ ಜಾಸ್ತಿ ಸಿಕ್ಕಿತು? ನಮ್ರತಾ ಗೌಡ ಆಯ್ಕೆ ತುಕಾಲಿ ಸಂತು. ನಾನು ಈ ಕಾರ್ಡ್ ಅನ್ನು ತುಕಾಲಿ ಸಂತು ಅವರಿಗೆ ನೀಡುತ್ತೇನೆ. ತಮ್ಮ ಅಭಿಪ್ರಾಯಗಳನ್ನು ಬೇರೆಯವರ ಹೆಸರಿನಲ್ಲಿ ಹೇಳುತ್ತಾರೆ, ಜೊತೆಯಲ್ಲಿ ಇರುವವರನ್ನೇ ಅವರು ಬ್ಲೇಮ್ ಮಾಡುತ್ತಾರೆ ಎಂದು ನಮ್ರತಾ ಗೌಡ ಹೇಳಿದರು. ಕಾರ್ತಿಕ್ ಪ್ರಕಾರ ಅತಿ ಹೆಚ್ಚು ಆರೋಪ ಮಾಡೋದು ಸಂತು. ನಾನು ಆರೋಪದ ಕಾರ್ಡ್ ಅನ್ನು ತುಕಾಲಿ ಸಂತುಗೆ ನೀಡುತ್ತೇನೆ ಎಂದು ಕಾರ್ತಿಕ್ ಹೇಳಿದರು. ಅದಕ್ಕೆ ತುಕಾಲಿ ಸಂತು ಆಕ್ಷೇಪ ವ್ಯಕ್ತಪಡಿಸಿದರು. ಹಳೆಯ ಟಾಸ್ಕ್ ಒಂದನ್ನು ನೆಪವಾಗಿಟ್ಟುಕೊಂಡು ಆರೋಪ ಕಾರ್ಡ್ ಅನ್ನು ಸಂತುಗೆ ಕಾರ್ತಿಕ್ ನೀಡಿದ್ದರು. ಪ್ರತಾಪ್ ಮೇಲೆ ಮುಗಿಬಿದ್ದ ವಿನಯ್, ನಾನು ಆರೋಪ ಕಾರ್ಡ್ ಅನ್ನು ಡ್ರೋನ್ ಪ್ರತಾಪ್ಗೆ ನೀಡುತ್ತೇನೆ. ಇಲ್ಲದ ಜಾಗದಲ್ಲಿ ಮೂಗು ತೂರಿಸುತ್ತಾ ಇಲ್ಲದೇ ಇರುವುದನ್ನು ತಿರುಚಿ ಹೇಳುವುದು ಪ್ರತಾಪ್. ನನ್ನ ಸ್ನೇಹಿತರು ಮಾಡಿದ ತಪ್ಪುಗಳನ್ನು ನಾನು ತಿದ್ದಲಿಲ್ಲ. ಅವರನ್ನು ಹೊರಗೆ ಕಳುಹಿಸಿ ಅವರ ಬ್ಲಾಂಕೆಟ್ಗಳನ್ನು ಕೆಳಗೆ ಹಾಕಿಕೊಂಡು ನಾನು ಮಲಗಿದ್ದೀನಿ ಅಂತ ಪ್ರತಾಪ್ ನನ್ನ ಮೇಲೆ ಆರೋಪ ಮಾಡ್ತಾನೆ. ಈ ಆರೋಪ ಮಾಡುವುದನ್ನು ಯಾವಾಗ ನಿಲ್ಲಿಸುತ್ತೀಯೋ ಆಗ ಜೀವನದಲ್ಲಿ ನೀನು ಬೆಳೆಯುತ್ತೀಯಾ ಎಂದು ವಿನಯ್ ಹೇಳಿದರು. ವರ್ತೂರು ಮೇಲೆ ಆರೋಪ ಮಾಡಿದ tanisha, ವೈಯಕ್ತಿಕ ವಿಚಾರವೊಂದನ್ನು ತೆಗೆದುಕೊಂಡು ನಾನು ಆರೋಪದ ಕಾರ್ಡ್ ಅನ್ನು ವರ್ತೂರು ಸಂತೋಷ್ ಅವರಿಗೆ ನೀಡುವುದಕ್ಕೆ ಇಷ್ಟಪಡುತ್ತೇನೆ. ನಾನು ಮಾತಾಡುವಾಗ ಮಧ್ಯದಲ್ಲಿ ಮಾತಾಡ್ತಾರೆ ಅಂತ ನನ್ನ ಮೇಲೆ ವರ್ತೂರು ಸಂತೋಷ್ ಆರೋಪ ಮಾಡ್ತಾರೆ. ಇದನ್ನು ನಾಮಿನೇಷನ್ ಮಾಡುವಾಗ ಹೇಳಿದ್ದ ಅವರ ನಡೆ ನನಗೆ ಇಷ್ಟನೂ ಆಗಲಿಲ್ಲ, ಜೊತೆಗೆ ಹರ್ಟ್ ಕೂಡ ಮಾಡಿತು ಎಂದು tanisha ಹೇಳಿದ್ದಾರೆ.
ತಿರುಗೇಟು ನೀಡಿದ ವರ್ತೂರು ಸಂತೋಷ್, ಈ ಆರೋಪದ ಕಾರ್ಡ್ ಅನ್ನು ತನಿಷಾಗೆ ನೀಡುತ್ತೇನೆ. ಯಾಕೆಂದರೆ ಸ್ನೇಹಿತ್ ಅವರು ಕ್ಯಾಪ್ಟನ್ ಆಗಿದ್ದಾಗ ಅವರ ಮೇಲೆ tanisha ಸಾಕಷ್ಟು ಆರೋಪಗಳನ್ನು ಮಾಡಿದರು. ಅದ್ಯಾವುದರಲ್ಲೂ ಸತ್ಯವಿರಲಿಲ್ಲ. ಕೊನೆಗೆ ಅದು ಕ್ಯಾಪ್ಟನ್ ರೂಮ್ನ ಬಾಗಿಲು ಹಾಕಿಸುವ ಮಟ್ಟಕ್ಕೆ ಹೋಯಿತು ಎಂದು ವರ್ತೂರು ಸಂತೋಷ್ ಹೇಳಿದರು. ಅತಿ ಹೆಚ್ಚು ಆರೋಪದ ಕಾರ್ಡ್ ಸಿಕ್ಕಿದ್ದು ಯಾರಿಗೆ? ನಮ್ರತಾ ಗೌಡ, ಕಾರ್ತಿಕ್ ಮಹೇಶ್ ಸೇರಿದಂತೆ ಅನೇಕರು ಆರೋಪದ ಕಾರ್ಡ್ ಅನ್ನು ನೀಡಿದ್ದು ತುಕಾಲಿ ಸಂತು ಅವರಿಗೆ. ಹಾಗಾಗಿ ಅವರಿಗೆ ಈ ಕಾರ್ಡ್ ಜಾಸ್ತಿ ಸಿಕ್ಕಿದವು.